ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಹೊಸ ಸಾಂಗು ಹಾಡ್ತಾ ಇದ್ದೀನಿ ಗಜ ಮೂವಿಯಿಂದ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡ್ತಾ ಇಲ್ಲ ಯಾರೂ. ಲೈಕ್ ಕೊಟ್ಟರೆ ನನಗೂ ಇನ್ನೂ ತುಂಬ ಸ್ಫೂರ್ತಿ ಆಗುತ್ತೆ ನನಗೆ. ಈ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ತಪ್ಪಿದರೆ ಕ್ಷಮಿಸಿ. ಇವಾಗ ಸಾಂಗ್ ಸ್ಟಾರ್ಟ್ ಮಾಡೋಣ. ದರ್ಶನ್ ಸರ್ ಮಾಡಿರುವಂಥ ಗಜ ಮೂವಿಯಿಂದ ಗಾಳಿ ಕೂಡ ಗಾಳಿ ಹಾಕೋ ಗೆಳತಿನ, ಹೇಗೆ ಮಾಡಬೇಕು ಕಾಣೆ ಗುಣಗಾನ, ನಕ್ಷತ್ರ ಕಾಲ್ಗೆಜ್ಜೆ ಮತ್ತೆಂತೆ ಆಲ್ಗೆಜ್ಜೆ, ಒಟ್ಟಾರೆ ನಾಗರ ಹೊಳೆಯೇ ನವಿಲು ಕುಣದಾಗೆ, ಪೂರ್ಣಚಂದ್ರ ಕೈ ಬಳೆ, ಅರ್ಧಚಂದ್ರ ಮುಕ್ಕುರುಳೆ, ಹಿಮದ ತುಂಡು ಕಣ್ಣುಗಳೇ, ನನ್ನ ಬಾಳು ಹೆಣ್ಣವಳೇ, ಜೀವಮಾನ ಸಾಲಲಾರದು ಅದು ಹೋಗಳಿಕೆ, ಗಲ್ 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 ಅಂತೈತೆ ನನ್ನೆದೆಯ ಒಳಗೆ, ಬೆಲ್ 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 ಹೊಡಿತಾಳೆ, ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಡ್ಲೆ ದನ್ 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 ಅಂತೈತೆ. ಹೇ ಹೋಗೋ ಮುನ್ನ ನನ್ನ ಗೆಳತಿ, ತಿರುಗು ನೋಡು ಒಂದು ಸರತಿ, ಇಲ್ಲಿ ಒಂದು ಪ್ರಾಣ ನಿನ್ನ ಪ್ರೀತಿ ಕೇಳಿದೆ, ಕಾಡಿ ಕಾಡಿ ನೋಯಿಸಬೇಡ, ಕಾಯಬೇಡ ಕಾಯಿಸಬೇಡ, ಒಂದು ಬಾರಿ ಹೋದ ಕಾಲೆ ಮತ್ತೆ ಬಾರದು, ಬೀಸಿದಿರುವ ಗಾಳಿ ಉಸಿರಿಗಿಂತ ದೂರ, ಹಿಡಿದಿರುವ ಪ್ರೀತಿ ಭೂಮಿಗಿಂತ ಭಾರ ಭಾರ.
Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.